malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ನಮನಗಳು. ಇಂದಿನ ದಿನಪತ್ರಿಕೆಗಳಲ್ಲಿ ನಿವೃತ್ತ ನ್ಯಾಯಮೂರ್ತಿಗಳಾದ ಶ್ರೀ ಎಚ್ ಎನ್ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯ ಪರಿಶಿಷ್ಟ ಜಾತಿಯ ಒಳ ಮೀಸಲು ಕಲ್ಪಿಸುವ ಸಂಬಂಧ ರಚಿಸಲಾಗಿದ್ದ ಏಕಸದಸ್ಯ ಆಯೋಗದ ಮಧ್ಯಂತರ ವರದಿಯನ್ನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಈ ಒಂದು ಅಧ್ಯಕ್ಷರಾಗಿರ್ತಕ್ಕಂಥ ನಾಗಮೋಹನ್ ದಾಸ್ ಅವರು ಸಲ್ಲಿಸಿರ್ತಕ್ಕಂಥ ವರದಿ ಎಲ್ಲೆಡೆ ಬಂದಿದೆ. ಅವರು ತಮ್ಮ ವರದಿಯಲ್ಲಿ ಅರವತ್ತು ದಿನದ ಒಳಗಾಗಿ ಹೊಸ ಸಮೀಕ್ಷೆ ಮಾಡಬೇಕು, ಪರಿಶಿಷ್ಟ ಜಾತಿಗಳಲ್ಲಿ ಇರತಕ್ಕಂಥ ಉಪಜಾತಿಗಳ ವರ್ಗೀಕರಣವನ್ನು ಸಮೀಕ್ಷೆಯ ಮೂಲಕ ಮಾಡಬೇಕು, ಅದನ್ನು ಅರವತ್ತು ದಿನದ ಒಳಗಾಗೇನ ಮಾಡಬೇಕು ಅಂತಕ್ಕಂಥ ಒಂದು ಆದೇಶವನ್ನು, ಸಂದೇಶವನ್ನು ಈ ಒಂದು ವರದಿಯಲ್ಲಿ ಅವರು ಕಾಣಿಸಿರುತ್ತಾರೆ. ಇನ್ನು ಈಗಾಗಲೇ ಎರಡು ಸಾವಿರದ ಹದಿನೈದರ ಸಾಮಾಜಿಕ ಸಮೀಕ್ಷೆ ಆಗಿದೆ. ಅದಕ್ಕೆ ಸರ್ಕಾರದ ವತಿಯಿಂದ ಒಂದು ನೂರ ಅರವತ್ತು ಕೋಟಿ ರೂಪಾಯಿಗಳ ಖರ್ಚು ಈಗಾಗಲೇ ಬಂದಿದೆ. ಆದರೂ ಅದು ಇದುವರೆಗೆ ಯಾವುದೇ ಪ್ರಯೋಜನ ಆಗಲಿಲ್ಲ, ಜಾರಿಗೂ ಬರಲಿಲ್ಲ. ಅದರ ಬಗ್ಗೆ ಸರ್ಕಾರ ತನ್ನ ಸ್ಪಷ್ಟೀಕರಣವನ್ನು ಸಹಿತ ಇದುವರೆಗೆ ಕೊಟ್ಟಿಲ್ಲ. ಆ ವಿಷಯವಾಗಿ ನಾವು ಸಾಕಷ್ಟು ಎಪಿಸೋಡ್ಗಳನ್ನು ಈ ವಾಹಿನಿ ಮೂಲಕ ಮಾಡಿದ್ದೀವಿ. ನಮ್ಮ ವಿಚಾರ ಅದರಲ್ಲಿಯೂ ಸಹಿತ ಏನಿತ್ತು, ಈ ಒಂದು ಸಾಮಾಜಿಕ ಸಮೀಕ್ಷೆ ಸರಿಯಾಗಿಲ್ಲ, ಅದಕ್ಕೆ ಇದನ್ನು ಆಧಾರ್ ಕಾರ್ಡಿಗೆ ಲಿಂಕ್ ಮಾಡೋದರ ಮೂಲಕ ಸ್ಪಷ್ಟವಾದಂಥ ಸಮೀಕ್ಷೆ ಬೇಡ, ಜಾತಿಯನ್ನು ಸಮೀಕ್ಷೆ ಮಾಡಬಾರ್ದು. ಸಮೀಕ್ಷೆ ಅಂದರೆ ಏನು? ಅಂದಾಜು ನೋಟ ಅಂತ ಅರ್ಥ. ಅದನ್ನೇ ನಿಖರವಾಗಿ ಹೇಳುವಂಥ ಒಂದು ಕೆಲಸ ಆಗಬೇಕು. ಅದು ಗಣತಿ ರೂಪದಲ್ಲಿ ಖಾತ್ರಿ ಆಗ್ತಕ್ಕಂಥ ಇದಾಗಬೇಕು. ಅದರಲ್ಲಿ ಪರಿಶಿಷ್ಟ ಜಾತಿಯ ಅಥವಾ ಪರಿಶಿಷ್ಟ ಪಂಗಡದ ಜನತೆಯನ್ನು ಸಮೀಕ್ಷೆ ಮೂಲಕ ಅದನ್ನು ಯಾವುದೇ ಕ್ರಮವನ್ನು ಜರುಗಿಸ್ಲಿಕ್ಕೆ ಬರುವುದಿಲ್ಲ. ಸಮೀಕ್ಷೆ ಅಂತಂದ್ರೆ ಅದು ಜಾತಿ ವಿಷಯದಲ್ಲಿ ಸಮೀಕ್ಷೆ ಬರುವುದಿಲ್ಲ. ಜಾತಿ ವಿಷಯದಲ್ಲಿ ದಾಖಲೆಯನ್ನು ನೋಡಿ ದಾಖಲಿಸ್ಕೊಳ್ಬೇಕಾಗ, ಜಾತಿಯ ದಾಖಲೆ, ಈ ವ್ಯಕ್ತಿಯ ದಾಖಲೆ, ಈ ಈ ವ್ಯಕ್ತಿಯ ಜಾತಿ ಯಾವುದು, ಅವನ ಉಪಜಾತಿ ಯಾವುದು, ಅವನ ಧರ್ಮ ಯಾವುದು ಅಂತಕ್ಕಂಥ ವಿಷಯಗಳನ್ನು ಅವರು ತೋರಿಸ್ತಕ್ಕಂಥ ಸ್ಪಷ್ಟವಾದ ದಾಖಲೆ, ನಿಖರವಾದಂಥ ದಾಖಲೆ, ಅಧಿಕೃತ ದಾಖಲೆಯನ್ನು ಪರಿಶೀಲನೆ ಮಾಡಿ ದಾಖಲಿಸಿಕೊಳ್ಬೇಕಾಗಿತ್ತು.
ಈಗ ಇಲ್ಲಿ ಸಮೀಕ್ಷೆ ಅಂತೇಳಿ, ಸಮೀಕ್ಷೆ ಅಂತಂದ್ರೆ ಏನು? ಊರೊಳಗೆ ಬರುವಂಗಿಲ್ಲ ಅವ್ರು, ಎಲ್ಲೋ ಒಂದು ಕಡೆ ಕೂತ್ಕೊಂಡು ಅಂದಾಜು ಇವ್ರಿಷ್ಟು ಜನ ಇವ್ರಿಷ್ಟು ಜನ ಅಂತ ಬರೀತಾರಲ್ಲ, ಅದು ಅದ್ರ ಮೇಲೆ ನಿರ್ಧಾರಕ್ಕೆ ಬರಕ್ಕೆ ಬರೋದಿಲ್ಲ. ಅದರಲ್ಲಿಯೂ ಸಹಿತ ಈ ಒಂದು ಒಳ ಮೀಸಲಾತಿ ಅಂತಕ್ಕಂಥದ್ದು ಏನಿದೆ, ಪರಿಶಿಷ್ಟ ಜಾತಿಯ ಜನರ ಒಳ ಮೀಸಲಾತಿ ವಿಷಯ ಬಹಳ ಸ್ಪಷ್ಟವಾಗಿ ಆಗ್ಬೇಕಾಗ್ತದೆ. ಎಷ್ಟು ಜನ ಇವರಿದ್ದಾರೆ, ಅದರಲ್ಲೂ ಯಾವ ಉಪಜಾತಿ ಜನ ಎಷ್ಟಿದ್ದಾರೆ. ಯಾಕಂದ್ರೆ ಒಳ ಮೀಸಲಾತಿ ಅಂದ್ರೆ ಉಪಜಾತಿಗಳ ಆಧಾರದ ಮೇಲೆಗೆ ಮೇರೆ ಅದನ್ನ ಹಂಚಿಕೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ. ಉಪಜಾತಿಗಳನ್ನ ಸಮೀಕ್ಷೆ ಮೂಲಕ ಅಳೆಯೋದಕ್ಕೆ ಬರುವುದಿಲ್ಲ, ಅದು ತಪ್ಪಾಗತ್ತೆ. ಅದಕ್ಕಾಗಿ ನಾವು ಮತ್ತೊಂದು ಸಲ ಖರ್ಚು ಮಾಡಬೇಡ್ರಿ ಮತ್ತು ನಿಖರವಾದಂಥ ಒಂದು ಮಾಹಿತಿಯನ್ನ ಕೊಡುವ ಸಲುವಾಗಿ ನಮ್ಮ ವಾಹಿನಿ ಪದೇ ಪದೇ ಈ ವಿಷಯವನ್ನು ಹೇಳ್ತಾ ಇದೆ. ಏನು ಅಂದ್ರೆ, ಎಲ್ಲ ವಿಷಯಗಳನ್ನ ನೀವು ಆಧಾರ್ ಕಾರ್ಡಿಗೆ ಲಿಂಕ್ ಮಾಡಿದ್ರಿ. ಇತ್ತೀಚೆಗೆ ಚುನಾವಣಾ ಆಯೋಗದವರು ಸಹಿತ ಈಗ ಒಂದು ಮತ್ತೆ ಅವರು ತಮ್ಮ ಸಮ್ ಯೂಸ್ ಮಾಡ್ತಾ ಇದ್ದಾರೆ. ಅವರು ಸಹಿತ ಆಧಾರ್ ಕಾರ್ಡಿಗೆ ಎಷ್ಟು ಮತದಾರರು ಲಿಂಕ್ ಆಗಿದ್ದಾರೆ, ನಮ್ಮ ಲೆಕ್ಕದಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಜನ ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರ್ತಕ್ಕಂಥ ಮತದಾರರು ಇದ್ದಾರೆ. ಅಂದಮೇಲೆ ಬಹಳ ಸ್ಪಷ್ಟವಾದಂಥ ಫಲಿತಾಂಶ ಬರುತ್ತೆ ಅದರಿಂದ. ಅದೇ ಪ್ರಕಾರ ಈ ಒಂದು ಜಾತಿಯ ಗಣತಿಯನ್ನ, ಸಾಮಾಜಿಕ ಸಮೀಕ್ಷೆಯನ್ನ ಅಥವಾ ಜನಸಂಖ್ಯಾ ಜನಸಂಖ್ಯೆಯನ್ನ ಅಳೆಯುವ ಗಣತಿ ಮಾಡ್ತಕ್ಕಂಥ ಜನಸಂಖ್ಯಾ ಜನಸಂಖ್ಯಾ ಗಣತಿಯನ್ನ ಮಾಡಬೇಕಾದಾಗ ಇನ್ನು ಮುಂದೆ ಭಾರತೀಯರಾದಂಥ ನಾವೆಲ್ಲರೂ ನಮಗೆ ಆಧಾರ್ ಕಾರ್ಡ್ಗಳಿರುವಾಗ ಶೇಕಡ ತೊಂಬತ್ತೊಂಬತ್ತಕ್ಕಿಂತಲೂ ಹೆಚ್ಚಿಗೆ ಜನ ಆಧಾರ್ ಕಾರ್ಡ್ಗಳನ್ನು ಹೊಂದಿರುವ ಕಾರಣದಿಂದ ಈ ಆಧಾರ್ ಕಾರ್ಡ್ನಲ್ಲಿ ಪ್ರತಿ ವ್ಯಕ್ತಿಯ ಧರ್ಮ, ಜಾತಿ, ಉಪಜಾತಿ, ಅವನ ಉದ್ಯೋಗ, ಅವನ ಶಿಕ್ಷಣ, ಅವನ ರಕ್ತದ ಗುಂಪು, ಅವನ ಹೆಂಡತಿಯ ಹೆಸರು, ಈ ಎಲ್ಲ ವಿಷಯಗಳನ್ನು ಸಹಿತ ಆಧಾರ್ ಕಾರ್ಡ್ನಲ್ಲಿ ನಾವು ಲಿಂಕ್ ಮಾಡಿದಾಗ ಅದರ ಜೊತೆಗೆ ಅವನ ಮತದಾರರ ಚೀಟಿ ಒಳಗೆ ಅವನ ಅನುಕ್ರಮ ಸಂಖ್ಯೆ ಏನಿದೆ ಅನ್ನುವಂಥದ್ದು ಬರುತ್ತೆ. ಈಗ ಇಲ್ಲಿ ಒಳ ಮೀಸಲಾತಿಗಾಗಿ ಉಪಜಾತಿಗಳನ್ನು ಯಾವ ರೀತಿ ಕಂಡುಕೊಳ್ಳುವುದು ಅನ್ನುವಂಥದ್ದು ಬಹಳ ಸಮಸ್ಯಾತ್ಮಕವಾದಂಥ ವಿಷಯ. ಇದನ್ನು ಅರವತ್ತು ದಿನದ ಒಳಗಾಗಿ ಸಮೀಕ್ಷೆಯ ಮೂಲಕ ನಿರ್ಧಾರಕ್ಕೆ ಬರೋದಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕಾಗಿ ಇದಕ್ಕೆ ಕಂದಾಯ ಇಲಾಖೆನೇ ಬಹಳ ಪ್ರಮುಖವಾದದ್ದು. ಇವರು ಯಾಕಂದ್ರೆ ಜಾತಿ ಪ್ರಮಾಣ ಪತ್ರವನ್ನು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನತೆಯ ನಿಖರವಾದಂಥ ಪ್ರಮಾಣ ಪತ್ರವನ್ನು ಕೊಡುವಂಥ ಅಧಿಕಾರ ಸಂಬಂಧಪಟ್ಟಂಥ ತಹಸೀಲ್ದಾರ್ಗಿರುತ್ತೆ. ಅದೇ ಕೊನೆಯದು. ಶಾಲಾ ದಾಖಲೆ ಮೂಲಕ ಅವನ ಜಾತಿ ಅಂತ ಹೇಳಲಿಕ್ಕೆ ಬರುವುದಿಲ್ಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನಕ್ಕೆ.
ಕಾಯ ಸದಾ ಕಂಪಲ್ಸರಿ ತಹಸೀಲ್ದಾರಿಗೆ ಕೊಡಬೇಕಾಗತ್ತೆ. ಅದಕ್ಕೆ ಇದನ್ನು ಸಹಿತ ಈ ಉಪಜಾತಿ ಯಾವುದು ಅನ್ನೋದನ್ನು ಸಹಿತ ಸ್ಪಷ್ಟೀಕರಣದೊಂದಿಗೆ ತಹಸೀಲ್ದಾರ್ ಇರ್ತಕ್ಕಂಥವ್ರು ಸ್ಪಷ್ಟ ದಾಖಲೆಗಳೊಂದಿಗೆ ಆಧಾರ್ ಕಾರ್ಡ್ನಲ್ಲಿ ಇದನ್ನು ಲಿಂಕ್ ಮಾಡಿದ್ದಾದಲ್ಲಿ ಯಾವ ಉಪಜಾತಿಯವರು ಎಷ್ಟು ಜನ ಅಂತಕ್ಕಂಥ ಸ್ಪಷ್ಟತೆ ಬಹಳ ಮುಖ್ಯವಾಗಿ ಸಿಗ್ತದೆ. ಸಮೀಕ್ಷೆಯನ್ನು ಪ್ರಶ್ನೆನೇ ತೆಗೆದು ಹಾಕಿಬಿಡಿ. ಜಾತಿಯ ವಿಷಯದಲ್ಲಿ ಸಮೀಕ್ಷೆಯ ಮೇಲೆ ಅಥವಾ ಆ ವ್ಯಕ್ತಿಯನ್ನು ಕೇಳಿ ಅವ ಹೇಳೋ ಜಾತಿಯನ್ನು ದಾಖಲಿಸಿಕೊಳ್ಳೋದು ಇದು ಸರಿಯಾದ ಕ್ರಮ ಅಲ್ಲ. ಆ ವ್ಯಕ್ತಿಯ ಜಾತಿ ಯಾವುದು ಅನ್ನೋದನ್ನ ದೃಢೀಕೃತವಾದ ದಾಖಲೆಯನ್ನು ನೋಡ್ ನೋಡಿಕೊಂಡು ಆಮೇಲೆ ನಮ್ಮ ಈ ಒಂದು ದಾಖಲೆಗಳಲ್ಲಿ ದಾಖಲಿಸಿಕೊಳ್ಬೇಕಾಕತಿ. ಇದು ತಿರುಮುರು ಆಗ್ತಾ ಇದೆ. ಅದಕ್ಕೆ ಸಮೀಕ್ಷೆ ಅನ್ನುವಂಥ ವಿಚಾರವನ್ನು ಬಿಡಬೇಕು. ನಾನು ಜ ನ್ಯಾಯ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ನಾಗಮೋಹನ್ ದಾಸ್ ಅವರಲ್ಲಿ ಒಂದು ವಿನಂತಿ ಮಾಡ್ಕೊಳ್ತೀನಿ. ನೀವು ಅರವತ್ತು ದಿನದಲ್ಲಿ ಹೊಸ ಸಮೀಕ್ಷೆ ಅನ್ನೋದಕ್ಕಿಂತಲೂ ಅರವತ್ತು ದಿನದಲ್ಲಿ ಈ ಒಂದು ಪರಿಶಿಷ್ಟ ಜಾತಿಯ ಜನರ ಉಪಜಾತಿ ಯಾವುದು ಅನ್ನೋದನ್ನು ಸ್ಪಷ್ಟೀಕರಣಗೊಳಿಸಿ ಅದನ್ನ ಆಧಾರ್ ಕಾರ್ಡಿಗೆ ಲಿಂಕ್ ಮಾಡುವಂಥ ಕೆಲಸವನ್ನು ಮಾಡೋದಕ್ಕೆ ತಾವುಗಳು ಸರ್ಕಾರಕ್ಕೆ ಆದೇಶ ಮಾಡ್ಬೇಕಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ. ಯಾಕಂದ್ರೆ ಇದು ಇದು ಒಂದೇ ಅಂತಲ್ಲ, ಈ ಭಾರತದಲ್ಲಿರ್ತಕ್ಕಂಥ ಅದರ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜನರ ಧರ್ಮ, ಜಾತಿ, ಉಪಜಾತಿ, ಶಿಕ್ಷಣ, ಉದ್ಯೋಗ, ಅವನ ಹೆಂಡತಿ ಹೆಸರು, ರಕ್ತದ ಗುಂಪು, ಇನ್ನಿತರ ಮಾಹಿತಿಗಳನ್ನು ಸಹಿತ ಅದರಲ್ಲಿ ಕಲೆ ಹಾಕತಕ್ಕಂಥ ಒಂದು ವ್ಯವಸ್ಥೆ ಆಧಾರ್ ಕಾರ್ಡ್ನಲ್ಲಿ ಆದರೆ ಅದು ಪರಿಪೂರ್ಣವಾದಂಥ ಒಂದು ಆಧಾರ್ ಕಾರ್ಡ್ ಆಗತ್ತೆ. ಆ ಒಂದು ಮೂಲಕ ಈಗ ಮತ್ತೆ ಇದಕ್ಕೆ ಹೊಸ ಸಮೀಕ್ಷೆಗೆ ಈಗಾಗಲೇ ಒಂದು ನೂರ ಅರವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿದ್ರಿ. ಸಾಮಾಜಿಕ ಸಮೀಕ್ಷೆ ಅಂತೇಳಿ ಜಾತಿ ಸಮೀಕ್ಷೆ ಅಂತಿದ್ವಿ. ಸಾಮಾಜಿಕ ಸಮೀಕ್ಷೆ ಅಂತ ಹೇಳಿ ಮಾಡಿದವರು ನೀವು ಈಗ ಅದನ್ನ ಜಾತಿ ಸಮೀಕ್ಷೆ ಮಾಡ್ಕೊಳ್ಳಿಕ್ಕೆ ಹೆಂಗೆ ಸಾಧ್ಯತೆ? ನೀವು ಜಾತಿ ಸಮೀಕ್ಷೆನೆ ಮಾಡ್ತೇವೆ ಅಂದಿದ್ರೆ ಕೆಲವು ಜನ, ಕೆಲವು ಸಮಾಜದ ಜನ ಜಾಗೃತರಾಗಿ ಸರಿಯಾದ ಮಾಹಿತಿಗಳನ್ನು ಕೊಡ್ತಾ ಇದ್ರು. ಅದಕ್ಕೆ ಮಾಹಿತಿಗಳನ್ನು ಕೊಡಬೇಕಾದ ಅವಶ್ಯಕತೆನೇ ಇಲ್ಲ. ನೀವಾಗಲೇ ದಾಖಲೆಗಳನ್ನು ನೋಡಿ ನಿರ್ಧಾರಕ್ಕೆ ಬರಬೇಕು. ಇವ ಯಾವ ಜಾತಿಯವ ಅನ್ನೋದು ನಿರ್ಧಾರಕ್ಕೆ ಬರಬೇಕಾದ್ರೆ ಅವನ ಜಾತಿ ದಾಖಲೆನೇ ಅದಕ್ಕೆ ಮುಂದೆ ಸ್ಪಷ್ಟವಾದಂಥ ಆಧಾರ. ಅದನ್ನು ಬಿಟ್ಟು ಸಮೀಕ್ಷೆ ಅಂತೇಳಿ ಮಾಡ್ತಾ ಇರೋದು ಇದೊಂದು ಹಾಸ್ಯಾಸ್ಪದವಾದಂಥ ವಿಷಯ. ಅದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಮಾನ್ಯ ಮುಖ್ಯ ಕಾರ್ಯದರ್ಶಿಗಳಲ್ಲಿ, ಮುಖ್ಯ ಕಾರ್ಯದರ್ಶಿಯವರಲ್ಲಿ, ಆಮೇಲೆ ಇದಕ್ಕೆ ಸಂಬಂಧಪಟ್ಟಂಥ ಸಚಿವರುಗಳಲ್ಲಿ ನಾನು ಬೇಡ್ಕೊಳ್ಳೋದಿಷ್ಟೇ, ಇದಕ್ಕಾಗಿ ಮತ್ತೆ ಖರ್ಚು ಮಾಡಬೇಡ್ರಿ. ಕಂದಾಯ ಇಲಾಖೆಯವರು ಆಧಾರ್ ಕಾರ್ಡಿಗೆ ಲಿಂಕ್ ಮಾಡಬೇಕಾದ್ರೆ ಯಾವ ಥರ ಒಂದು ಇವನ್ ಮಾಡ್ತಾರೋ ಅದೇ ಥರ ಅದೇ ಇಲಾಖೆಗೆ ಇದನ್ನು ಜವಾಬ್ದಾರಿಯನ್ನು ಕೊಟ್ಟು ನೀವು ಅರವತ್ತು ದಿನದಾಗ ಮಾಡ್ರಿ ಅಥವಾ ಇನ್ನೂ ಕಡಿಮೆ ದಿನದೊಳಗೆ ಮಾಡ್ರಿ, ಆಧಾರ್ ಕಾರ್ಡಿಗೆ ಪರಿಶಿಷ್ಟ ಜಾತಿಯ ಉಪಜಾತಿಯವನ್ನ ಸ್ಪಷ್ಟವಾಗಿ ದಾಖಲಿಸುವಂಥ ಒಂದು ಕೆಲಸ ಆಗಬೇಕು. ಹಿಂಗೆ ದಾಖಲಿಸಬೇಕಾದಾಗ ಅದರ ದೃಢೀಕೃತ ದಾಖಲೆಯನ್ನು ನೋಡಿ ದಾಖಲಿಸಿಕೊಳ್ಳುವಂಥ ಒಂದು ವ್ಯವಸ್ಥೆ ಆಗಬೇಕು. ಇಷ್ಟಾಗ್ಬಿಟ್ರೆ ಮತ್ತೆ ಒಳ ಮೀಸಲಾತಿಯನ್ನು ಹಂಚಿಕೆ ಮಾಡೋದಕ್ಕೆ ಬಹಳ ಅನುಕೂಲ ಆಗುತ್ತೆ. ಅದನ್ನು ಬಿಟ್ಟು ಸಮೀಕ್ಷೆ ಮೂಲಕ ಮಾಡೋದು, ಯಾರೊಬ್ರು ಕೋರ್ಟ್ಗೆ ಹೋಗಿ ಅದಕ್ಕೆ ತಡೆಯಾಜ್ಞೆ ತರುವುದು ಇದು ಸರಿಯಾದ ಕ್ರಮ ಅಲ್ಲ, ಸರಿಯಾದ ಪರಿಹಾರನೂ ಆಗುವುದಿಲ್ಲ. ಅದಕ್ಕಾಗಿ ನಾನು ಇನ್ನೂ ಒಂದು ಸಲ ಹೇಳ್ತೀನಿ, ಇದಕ್ಕೆ ಆಧಾರ್ ಕಾರ್ಡ್ಗಳನ್ನು ಉಪಯೋಗಿಸಿಕೊಳ್ಳಿ, ಆಧಾರ್ ಕಾರ್ಡಿಗೆ ಲಿಂಕ್ ಮಾಡಿ. ಉಪಜಾತಿ ಯಾವುದು, ಪರಿಶಿಷ್ಟರ ಜಾತಿ ಅನ್ನೋದನ್ನು ಗುರುತಿಸಿಕೊಂಡಿದ್ರಿ, ಬಟ್ ಪರಿಶಿಷ್ಟರ ಉಪಜಾತಿ ಯಾವುದು ಅನ್ನೋದು ಸ್ಪಷ್ಟವಾದಂಥದ್ದು ಆಗಬೇಕಾಗಿದೆ. ಆದಾಗ ಮಾತ್ರ ಒಳ ಮೀಸಲಾತಿಗೆ ಒಂದು ಮಹತ್ವ ಮಹತ್ವ ಬರ್ತಾ ಇದೆ, ಅದಕ್ಕೊಂದು ಸಾರ್ಥಕತೆ ಬರ್ತಾ ಇದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.